ಅವರಖೋಡ ಸ್ವಯಂಭೂ ಮಾರುತೇಶ್ವರ ಅಥಣಿ ತಾಲೂಕಿನ ಅವರಖೋಡ ಗ್ರಾಮದಲ್ಲಿ ನೆಲೆಸಿರುವ ಮಾರುತೇಶ್ವರ. ಈ ಮಾರುತೇಶ್ವರಿಗೆ ಒಂದು ದೊಡ್ಡ ಇತಿಹಾಸವೇ ಇದೆ. ಇಲ್ಲಿಯ ಮಾರುತಿ ದೇವರಿಗೆ ಶಬ್ದ ಅಂದರೆ ನಡೆಯುವುದಿಲ್ಲ. ಇಲ್ಲಿಯ ಭಕ್ತರು ಗುಡಿಯ ಮುಂದುಗಡೆ ಯಾವುದೇ ವಾಹನಗಳು ಚಲಿಸಿದರೂ ಕೂಡ ಹಾರ್ನ್ ಹಾಕಲಾರದೆ ಶಾಂತ ರೀತಿಯಿಂದ ಚಲಿಸುತ್ತಾರೆ. ಯಾರಾದರೂ ಅಪ್ಪಿತಪ್ಪಿ ಟೇಪ್ ಹಚ್ಚುವುದಾಗಲಿ ಹಾರ್ನ್ ಹಾಕಿದಲ್ಲಿ ಕೇವಲ ಎರಡೇ ಎರಡು ನಿಮಿಷದಲ್ಲಿ ಆ ಮಾರುತೇಶ್ವರ ಅವರಿಗೆ ತಕ್ಕ ಶಿಕ್ಷೆ ಕೊಡುತ್ತಾನೆ. ಇಲ್ಲಿಯ ಅನೇಕ ಹಿರಿಯರು ಈ ಮಾರುತೇಶ್ವರ ಇತಿಹಾಸ ಅಚ್ಚರಿಯಾಗಿದೆ ಎಂದರು. ಈ ಊರಲ್ಲಿ ಬಡಿಗೇರೂ ಇಲ್ಲ, ಕಂಬಾರೂ ಇಲ್ಲ, ಗಿರಣಿನೂ ಇಲ್ಲ, ಖಾರಕುಟು ಮಷೀನುಗಳೂ ಇಲ್ಲ. ಶ್ರೀ ಮಾರುತೇಶ್ವರ ಜ್ಞಾನದ ಆಕಾರದಲ್ಲಿ ಮೂಡಿ ಬಂದಿದ್ದು ವರ್ಷ ವರ್ಷ ಮಾರುತೇಶ್ವರ ಬೆಳವಣಿಗೆ ಆಗುತ್ತಿದ್ದು ಇಲ್ಲಿಯ ಭಕ್ತರಿಗೆ ಆಶ್ಚರ್ಯವಾಗಿದೆ. ಈ ದೇವಸ್ಥಾನಕ್ಕೆ ಭಕ್ತರು ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಂಡು ತಮ್ಮ ಹರಕೆ ಮುಟ್ಟಿಸಲು ಬರುತ್ತಾರೆ.
ಏನೂ ನಡೆಯಂಗಿಲ್ಲ ರೀ. ಅದ್ರ ಸಂಬಂಧ ಇಲ್ಲಿ ನಾವು ಶಬ್ದ ಏನೋ ಮಾಡ್ಕೊಳಂಗಿಲ್ಲ ರೀ. ನಾವು ಬೋರ್ಡ್ ಹಚ್ಚಿಬಿಟ್ಟಿರ್ತೀವಿ ರೀ. ಮತ್ತು ಬೋರ್ಡ್ ಹಚ್ಚೋಕ್ಕಿಂತನೂ ನಮ್ಮ ತಾಲೂಕಿನ ಜನಸಂಖ್ಯೆಗೆ ಎಲ್ಲರಿಗೂ ಗೊತ್ತೈತ್ರಿ. ಅವ್ರು ಕೂಡ ಮಾರುತೇಶ್ವರ ದೇವಸ್ಥಾನ ಮುಂದೆ ಹಾಯ್ಬೇಕಾದ್ರೆ ನಾವು ದೂರ ಇರ್ತ ಟೇಪ್ ಬಂದ್ ಮಾಡಿಬಿಡ್ತಾರೆ. ಅವ್ರು ಊರಾಗು ಮನೆಗಳೆಲ್ಲ ಕಡಿಮೆ ಆಗಿಬಿಟ್ಟಾವ್ರಿ. ಈಗ ಎಲ್ಲ ಕಡೆ ಬೇರೆ ಕಡೆ ಹೋಗ್ಬಿಟ್ಟಾರ್ರಿ. ಈಗ ಆಗ್ಲಾಯ್ತೈತೆ ಕಾರ್ಯಕ್ರಮಗಳೆಲ್ಲ ಬಂದ್ ಮಾಡಿದ್ರಿ. ಜಾತ್ರೆ ಮುಗೀತಂದ್ರೆ ಮುಗೀತು. ಜಾತ್ರೆ ಆಗಟ್ಟು ಏನು ನಾವು ಇಲ್ಲಿ ಇತ್ತು ಎಲ್ಲ ಮುಚ್ಕಲ ವ್ಯವಸ್ಥೆ ಮುಗೀತ್ರಿ. ಮತ್ತು ಜಾತ್ರೆ ಆತಂದ್ರೆ ಬಂದ್ರಿ ಇಲ್ಲಿ ಶನಿವಾರ ಅಂತಂದ್ರೆ ಒಟ್ಟು ಶಾಂತತೆ ಇರ್ಬೇಕ್ರಿ. ಗಂಟೆ ಸುದಕ ಒಳಗೆ ಒಮ್ಮೆ ತುಡುಗಾಗಿ ಹೋಗ್ತಾರ ಗಂಟೆ, ಅವಾಗ ಗಂಟೆ ಕಟ್ಟಿದ್ದು ಕರೆ ಶಾಂತತೆ ಭಾಳ ಬಿಡ್ಲಾತನ ಗಂಟೆನ ತುಡುಗಾಗಿ ಹೋಗ್ತಾರ ಒಟ್ಟು ಹಿಂಗೈತಿ.
ಇಲ್ಲಿದೊಂದು ವಿಶೇಷ ಏನಪ್ಪಾ ಅಂತಂದ್ರ ಈ ಊರೊಳಗ ಯಾರ ಬಡಿಗ್ಯಾರಿಲ್ಲ, ಕುಂಬಾರಿಲ್ಲ, ಕಂಬಾರಿಲ್ಲ, ಒಂದು ಗಿರಣಿ ಇಲ್ಲ, ಯಾವುದೂ ನಡೆಯುದಿಲ್ಲ ಇಲ್ಲಿ, ನಾವಲಿಗೆ ಇಲ್ಲ. ಆದ್ರೆ ಇಲ್ಲಿ ಭಕ್ತಾದಿಗಳು ಒಂದು ಸ್ಪೀಕರ್ ತಂದು ಕೊಟ್ರಿ ಈ ದೇವಸ್ಥಾನಕ್ಕ. ಸ್ವಲ್ಪ ದಿನ ನಡೀತದ, ಬೆಳಿಗ್ಗೆ ಹಚ್ತೀರಿ ಊರಾನವ್ರ. ಆದ್ರ ಒಂದು ತಿಂಗಳು ನಡೀತು, ಮುಂದೆ ಅದ್ ಬಂದ ಬಿತ್ರಿ. ಎರಡ್ ಸಲ ರಿಪೇರಿ ಮಾಡಿದ್ರು ಅದ ಚಾಲೂನ ಆಗ್ಲಿಲ್ಲ. ಅನ್ನ ಅದನ್ನ ಬಂದ ಮಾಡಿಬಿಟ್ರು.
ಜಗತ್ತಿನಾಗ ಪ್ರಸಿದ್ಧ. ಅವೇನು ಉಳಿ ಹಚ್ಚಿಲ್ಲ, ಯಾರು ಒಳಗೆ ಹೋಗಿಲ್ಲ. ನೆಲದಾಗಿದ್ದು ಉದ್ಭವ ಆಗ್ಯಾನ. ಉದ್ಭವ ಆಗ್ಯಾನು, ಒಳಗೆ ಯಾರು ಹೋದ್ರ ತಂದು ಹೊರಗೆ ಹೋಗೋದು ಬಿಡ್ತಾನ. ಗುಡಿಯಾಗ ಯಾರು ಮನಗಂಗಿಲ್ಲ. ಮತ್ತು ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ತೀವಿ. 20-30 ವರ್ಷ ಆತ್ ನಾ ಮಾಡ್ಕೋತದನ. ಅಗದಿ ಅವಾಗ ಇಟ್ಟೆ ಕಾಳು ಕಾಣ್ತಿದ್ದ ಸ್ವಲ್ಪ, ಈಗ ಪೂರ ಅಗದಿ ಡಿಕ್ಕೋ. ವರ್ಷಕ್ಕೊಂದು ಹಿಂದೆ ಗೋಧಿ ಕಾಟ್ ಬೆಳ್ದಾನ್ರಿ. ಹಿಂದ ಹೆಸರಿಟ್ಟವನ ಹಿಂದೆ ಗೋಧಿ ಕಾಟ್, ವರ್ಷ ಗೋಧಿ ಕಾಟ್ ಬೆಳ್ಕೋತ ಹೋಗ್ಯಾನ್ರಿ. ಅದೇನ ಅವ್ರು ಕೂಡ ಹನುಮಪ್ಪ ಅಂದ್ರೆ ಜಗತ್ನಾಗ ಪ್ರಸಿದ್ಧ ಶಿವಂಬು ಹನುಮಪ್ಪ. ಏನು ಉಳಿ ಹಚ್ಚಿಲ್ಲ, ಯಾರು ಒಳಗೆ ಹೋಗಂಗಿಲ್ಲ. ಬಡಜಿನ ಬಿಟ್ರೆ ಯಾರು ಒಳಗೆ ಹೆಜ್ಜೆ ಇಡಂಗಿಲ್ಲ. ಮತ್ತು ಜಾತ್ರೆ ಮಾಡ್ತೀವ್ರಿ, ಅದೇನ ಅಡ್ಡ ತಿಡ್ಡ ಜಾತ್ರೆ. 4 ಗಂಗಳ ಹುಗ್ಗಿ ಎಷ್ಟು ಮಂದಿ ಬರೋದು ಲೆಕ್ಕ ಇಲ್ಲ. ಲಕ್ಷ 2 ಲಕ್ಷ ಗಟ್ಟಲೆ ಮಂದಿ ಬರ್ತೈತಿ. ಮತ್ತು ಅಗದಿ ಚಲೋ ಜಾತ್ರೆ ನಡ್ದೈತಿ. 20-30 ವರ್ಷ ಆತ್ ಮಾಡ್ಕೊತಾ ಇದೀವಿ ನಾವು. ಎಲ್ಲರೂ ಊರೆಲ್ಲ ಕೂಡಿ ಕಿಸಿಂದ ಒಕ್ಕಟ್ಟಾಗಿ 5,000 10,000 ಯಾರು ಬೇಕಾದವ್ರು ಪಟ್ಟಿ ಕೊಡ್ತಾರೋ. ಏನು ಬೇಕಾದ ಜಾತ್ರೆ ಅಗದಿ ಗಂಡ್ಲಕ್ ಜಾತ್ರೆ. ಮತ್ತು ಅವರ ಇವ್ರು ಅನ್ನಂಗಿಲ್ಲ, ಎಲ್ಲರೂ ಒಕ್ಕಟ್ಟಾಗಿ ಮಾಡ್ತೀವಿ. ನಾನಂಗಿಲ್ಲ, ನೀವೇನಂಗಿಲ್ಲ, ಗೌಡ್ರ ಕುಲಕರ್ಣಿ ಅವ್ರ ಎಲ್ಲರೂ ನಮ್ಮ ಮಂದಿ ಎಲ್ಲರೂ ಮುಸ್ಲಿಮ್ರ ಎಲ್ಲರೂ ಕೂಡಿ ಜಾತ್ರೆ ಮಾಡ್ತೀವಿ. ಅದು ಯಾರ ಅವ್ರು ಕೂಡ ಹನುಮಪ್ಪ ದೇಶದಾಗ ಕಾಡು ದೇಶದಾಗ ಸ್ವಯಂಭೂ ಹನುಮಪ್ಪ. ಹಾಂ.
ಕರ್ನಾಟಕ ಅಷ್ಟೇ ಅಲ್ಲ, ಮಹಾರಾಷ್ಟ್ರದಿಂದ ಭಕ್ತಾದಿಗಳು ಪ್ರತಿ ಶನಿವಾರ ಬರ್ತಾರೆ. ವರ್ಷಕ್ಕ ಹನುಮ ದಾವಣದ ಹುಣ್ಣಿಮೆ ದಿವಸ ಹನುಮ ಜಯಂತಿ. ಈಗ ಒಂದು 2 ದಿವಸ ಊರಾಗಿನ ಎಲ್ಲಾ ಸಮಾಜದವರು ತಮ್ಮ ಮನೆ ಕೆಲಸ ಬಿಟ್ಟ ಈ ಜಾತ್ರೆ ಸಲುವಾಗಿ ಹಗಲು ರಾತ್ರಿ ಅನ್ನದ ದುಡಿತಾರು. ಇಲ್ಲಿ ಸುಮಾರು ನಾವು ಸಣ್ಣಾಗಿದ್ದ ನೋಡ್ತೀವಪ್ಪ ಅಂತಂದ್ರ ಅದ್ ನಮಗ ಮುಖಾನ ಕಾಣ್ತಿದ್ದಿಲ್ಲ ಹನುಮಂತ ದೇವ್ರದ. ನಮಗ ಹಿರಿಯರ್ ತೋರಿಸ್ತೀರ, ನೋಡಲ್ಲಿ ಕಾಣ್ತೈತಿ, ನೋಡಲ್ಲಿ ಕಾಣ್ತೈತಿ ಅಂತ ಹೇಳಿ. ಆದ್ರ ನಮಗೇನು ಕಾಣ್ತಿದ್ದಿದ್ದಿಲ್ಲ. ನಾವು ಇವತ್ತು ನೋಡ್ತೀವಿ ಸ್ಫೂರ್ತಿಯಾಗಿ ಆ ಕುಳಿತಂತ ಹನುಮಂತ ನಮಗ್ ಕ್ಲಿಯರ್ ಆಗಿ ಕಾಣ್ತಾನೆ. ಮೊದಲು ಇಲ್ಲಿ ಒಬ್ಬ ಬ್ರಾಹ್ಮಣರ ಮನೆಯೊಳಗೆ ಉದ್ಭವ ಆಗಿರ್ತಕ್ಕಂಥ ದೇವರಿದು. ಅದ ಎಲ್ಲರೂ ಇಲ್ಲಿ ತಂದು ಸ್ಥಾಪನೆ ಮಾಡಿ ಇಲ್ಲಿದೊಂದು ವಿಶೇಷ ಏನಪ್ಪಾ ಅಂತಂದ್ರ ಈ ಊರೊಳಗ ಯಾರ ಬಡಿಗ್ಯಾರಿಲ್ಲ, ಕುಂಬಾರಿಲ್ಲ, ಕಂಬಾರಿಲ್ಲ, ಒಂದು ಗಿರಣಿ ಇಲ್ಲ, ಯಾವುದೂ ನಡೆಯುವುದಿಲ್ಲ ಇಲ್ಲಿ, ನಾವಲಿಗೆ ಇಲ್ಲ. ಆದ್ರೆ ಇಲ್ಲಿ ಭಕ್ತಾದಿಗಳು ಒಂದು ಸ್ಪೀಕರ್ ತಂದು ಕೊಟ್ರಿ ಈ ದೇವಸ್ಥಾನಕ್ಕ. ಸ್ವಲ್ಪ ದಿನ ನಡೀತದ, ಬೆಳಿಗ್ಗೆ ಹಚ್ತೀರಿ ಊರಾನವ್ರ. ಆದ್ರ ಒಂದ್ ತಿಂಗಳು ನಡೀತು, ಮುಂದ ಅದ್ ಬಂದ ಬಿತ್ರಿ. ಎರಡ್ ಸಲ ರಿಪೇರಿ ಮಾಡಿದ್ರು ಅದ ಚಾಲೂನ ಆಗ್ಲಿಲ್ಲ. ಅನ್ನ ಅದನ್ನ ಬಂದ ಮಾಡಿಬಿಟ್ರ. ಅಂದ್ರ ಅಟ್ ಶಾಂತತೆ ಬೇಕು ಈ ದೇವಸ್ಥಾನದೊಳಗ. ಅದಕ್ಕ ನಾವು ಈ ಸುಮಾರು ಇವತ್ತಿನ ದಿವಸ ಜಾತ್ರೆ ದಿವಸ ಸುಮಾರು 40 ಕ್ವಿಂಟಲ್ ಅನ್ನ ಪ್ರಸಾದ ಕಪ್ಸ್ತತಿ ಇಲ್ಲಿ. ಎಲ್ಲಾ ಜನ ಎಲ್ಲಾ ಸಮಾಜದವರು ಸೊಂಟ ಕಟ್ಟಿ ನಿಂತು ಇಲ್ಲಿ ಒಂದು ವ್ಯವಸ್ಥೆ ಮಾಡ್ತಾರೆ, ಪ್ರಸಾದ ವಿತರಣೆ ವ್ಯವಸ್ಥೆ ಮಾಡ್ತಾರೆ. ಮತ್ ಇನ್ನೊಂದು ಏನಪ್ಪಾ ಇಲ್ಲಿ ವಿಶೇಷತೆ ಅಂತಂದ್ರ ಇಲ್ಲಿ ಬರ್ತಂತ ಭಕ್ತಾದಿಗಳು ಎಲ್ಲ ಬಹಳ ಶಾಂತತೆಯಿಂದ ಒಂದು ವರ್ತನೆ ಮಾಡ್ತಾರೆ. ಬಂದು ದೇವರ ದರ್ಶನ ಮಾಡ್ಕೊಂಡು ಆಮ್ಯಾಗ ಅನ್ನ ಪ್ರಸಾದ ಮಾಡಿ ತಾವು ಎಲ್ಲರೂ ಆ ದೇವರ ಕೃಪಾಶೀರ್ವಾದದಿಂದ ತಮ್ಮ ಅಂದದ್ದನ್ನ ಇಲ್ಲಿ ದೇವರ ಸಾಧನೆ ಮಾಡ್ತಾನವ್ರು. ಬಾ ಇಲ್ಲಿ ಮಕ್ಳಿಲ್ದವ್ರಿಗೆ ಎಷ್ಟೋ ಜನ ನಮ್ಮ ರಿಲೇಷನ್ದಾಗ ನಾವು ನೋಡಿದೀವಿ, ಮಕ್ಳಿಲ್ದವ್ರು ಪ್ರತಿ ಶನಿವಾರ ಇಲ್ಲಿ ಬಂದ ದೇವರಿಗೆ ಹರಕೆ ಹೊತ್ತು ಇದನ್ನ ಮಾಡ್ರೆ ಅವ್ರಿಗೆ ಮಕ್ಕಳು ಸಹಿತ ಆಗ್ಯಾವ. ಅಂತ ಒಂದು ಶಕ್ತಿ ಈ ಹನುಮಂತ ದೇವರಲ್ಲಿ ಐತಿ.
ಬೆಂಕಿ ಬಬಲಾದಿ ಚಾನಲ್ ಮುಖಾಂತರ ನಾವು ಈ ಗ್ರಾಮದ ಈ ದೇವರನ ವೈಶಿಷ್ಟ್ಯನ ಹೇಳ್ಬೇಕಾದ್ರ, ಇಲ್ಲಿ ರಾತ್ರಿ ಆತಂದ್ರ ಮುಗೀತು. ಇಲ್ಲಿ ಹಾಯ್ಬೇಕಾದ್ರ ಒಂದು ಗಾಡಿ ಹಾರ್ನ್ ಹೊಡಿಯಂಗಿಲ್ಲ, ಒಂದು ಟೇಪ್ ಹಚ್ಚಂಗಿಲ್ಲ. ಯಾರೋ ಗೊತ್ತಿಲ್ಲದಕ್ಕ ಬೇರೆ ಊರವ್ರು ಬಂದು ಟೇಪ್ ಹಚ್ಕೊಂಡು ಆದ್ರೂ ಇಲ್ಲೇ ಮುಂದೆ ಒಂದು ಅರ್ಧ ಕಿಲೋಮೀಟರ್ ಹೋಗ್ಬಿಡ್ದ ಟೇಪ್ ಬಂದಾಗ್ಬಿಡ್ತಾವ್ರಿ. ಮತ್ತು ಯಾವ್ದಾರ ಒಂದು ಬೇರೆ ದೊಡ್ಡ ಹಾರ್ನ ಸುರ್ಕ ಬೇರೆ ಊರಾಗ ಬೇರೆ ಟ್ರ್ಯಾಕ್ಟರ್ಗಳಿಗೆಲ್ಲ ಹಾರ್ನ್ ಅದ ಕುಣಿಸ್ತಾರ, ಹಾರ್ನು ಕುಣ್ಸಂಗಿಲ್ಲ ನಮ್ಮ ಊರಾಗ. ಹಾರ್ನ್ ಕುಣಿಸ್ರ ಅಂದ್ರ ದೊಡ್ಡ ಹಾರ್ನ್ ಕುಣಿಸ್ರ ಅಂದ್ರ ಅದ ಬಾಧ ಆಗಿಬಿಡತ್ರಿ. ಒಟ್ಟ ಒಂದು ಅರ್ಧ ಕಿಲೋಮೀಟರ್ ಹೋಗಂಗಿಲ್ಲ, ಬಾಧ ಆಗಿಬಿಡತ್ರಿ. ಮತ್ತು ರಾತ್ರಿ ಕತ್ಲೆ ಹತ್ರ ಮುಗಿತ, 8-9 ಹತ್ರ ಮುಗಿತ. ಅದ್ರ ಮುಂದೆ ಇಲ್ಲಿ ಯಾರೋ ಆಟ ಅದು ಹೋಗ್ಬೇಕಾದ್ರ ಗುಡಿ ಕಡೆ ಯಾರೋ ಹೊಳ್ಳಿ ನೋಡು ಧೈರ್ಯ ಆಗಂಗಿಲ್ರಿ. ಯಾಕಂದ್ರ ಆಟ ಅಂಜಿಕೆ ಬರ್ತೈತ್ರಿ. ಒಂದ್ ಧ್ಯಾನಾವಸ್ಥೆ ಒಂದ್ ಏನ್ರ ಇತ್ತಂದ್ರ ಅದ್ ನಡಿತೈತ್ರಿ ಒಟ್ಟ. ಯಾಕಂದ್ರ ಅಟ್ಟ ಈಗ ಒಂದ್ ನಮ್ಮಲ್ಲಿ ಒಂದ್ ಅಂಗಡಿ ಐತಿ, ಈಗ ಅಂಗಡಿ ಐತಿ ಅಂದ್ರ ಅದು ಒಟ್ಟ ಅದ ಸುಮ್ ಕಾಯಿ ಕರ್ಪೂರ ಆಟ ಮಾಡ್ಕೋತಾರ ಅನ್ನೋದು ಅದು ಅಂಗಡಿ ನಡತ್ರಿ. ಇಲ್ಲಾಂದ್ರ ಕಂಬಾರ ಕುಂಬಾರ ಅವ್ರ ಇವ್ರು ಏನ್ರಿ ಶಬ್ದ ವಸ್ತುಗಳು ಯಾವ ನೋಡಿ ಟೇಪ್ ಒಂದ್ 10-12 ಟೇಪ್ ತಂದಿದ್ರಿ. ಟೇಪುನು ಯಾವೆಲ್ಲ ಬಂದಾಗಿ ಬಿಟ್ಟಾವ್ರಿ. ಪ್ರತಿಯೊಬ್ಬರ ಬೇಡ್ಕೊಂಡವ್ರ ಟೇಪ ಎಲ್ಲ ಧ್ಯಾನ ಮುಂಜಾನೆ ಅವ್ರ ಜ್ಞಾನದ ಹಾಡ ಹಚ್ಚಿರ್ನು ಧ್ವನಿವರ್ಧಕ ಸೌಂಡ್ಗಳು ಯಾವ ತಡ್ದಿಲ್ರಿ ಇಲ್ಲಿ. ಎಲ್ಲ ಬಂದ್ ಬಿದ್ದಾವ್ರಿ. ಕಂಬಾರ ಕುಂಬಾರ ಕಟ್ಟಾಬ್ರ ಬೇರೆ ಊರಾರು ಬಂದ ಬರಾವ್ರಾದ್ರುನು ಇಲ್ಲಿ ಒಂದು ವರ್ಷ ಮಾಡ್ಕೊಂಡ್ ಬಿಟ್ಟು ಹೋಗಿಬಿಟ್ಟಾರ. ಆ ಕಡೆ ಆಳದ ಆಚೆ ಕಡೆ ಮಾಡ್ರು ಬಿಟ್ಟು ಹೋಗಿಬಿಟ್ಟಾರ್ರಿ. ಅದಕ್ಕ ಈಗ ಈ ವರ್ಷ ಪ್ರತಿ ವರ್ಷದಂತ ನಾವು ಈಗ ಜಾತ್ರೆ ಮಾಡ್ಕೋತ ಬಂದಿದ್ರಿ. ಫಸ್ಟ್ ನಮ್ಮ ಆಚೆ ಮುತ್ತಾರ ಕಾಲದಿಂದ ಕುಲ್ಕರ್ಣ್ಯಾರ ಗೌಡ್ರ ಅವ್ರವ್ರು ಎಲ್ಲಾರು ಕುಡ್ಕೊಂಡು ಮಾಡ್ತಾರೆ, ಬ್ರಾಹ್ಮಣರ ಅವ್ರವ್ರು ಕೂಡಿ ಮಾಡ್ತಿದ್ರಿ. ಅವಾಗ ಹಿರಿಯಾರು ಹೇಳ್ತಾರ್ರಿ, 1 ಕ್ವಿಂಟಲ್ ಅಕ್ಕಿ ಹುಗ್ಗಿ ಹುಗ್ಗಿ ಹಾಕಿ ಜಾತ್ರೆನ ಮುಗಿಸ್ತಾರೆ. ಈಗ 40ರಿಂದ 50 ಕ್ವಿಂಟಲ್ ಅಕ್ಕಿ ಮತ್ತು ಒಂದು 10-15 ಕಿಲೋ ಹುಗ್ಗಿ ಹಾಕತ್ರಿ, ಹುಗ್ಗಿ ಹಾಕತ್ರಿ. ಅದರ ಒಂದ್ 2 ಲಕ್ಷ ತನ ಜನಸಂಖ್ಯೆ ಊಟ ಮಾಡತ್ರಿ. ಮುಂಜಾನೆ ಹಿಡ್ದ ಮುಂಜಾನೆ 6 ಗಂಟೆಕ ನಾಮಕರಣ ಆಕತ್ರಿ. ನಾಮಕರಣ ಆದ್ರ ಊಟ ಚಾಲು ಆತಂದ್ರ ರಾತ್ರಿ 10 ಗಂಟೆ ತನ ಆಕತ್ರಿ. ಪ್ರತಿ ವರ್ಷ ಅವಾಗ ಸಂಜೆ 5ರಿಂದ 6 ಗಂಟೆಕ ಅಂದ್ರ ಬಂದ್ ಆಕೈತ್ರಿ. ಈಗ ಬರ್ತಾ ಬರ್ತಾ ಏನಾಗ್ಲೈತ್ರಿ, 10-12 ಗಂಟೆಗೆ ಹೊಂಟೈತ್ರಿ. ರಾತ್ರಿ 10 ಗಂಟೆ 12 ಗಂಟೆ ತನಕ ಜಾತ್ರೆನ ಹೊಂಟೈತಿ ಅಂದ್ರ ರಾತ್ರಿ ಕಾರ್ಯಕ್ರಮಗಳೆಲ್ಲ ಬಂದ್ ಮಾಡಿಬಿಟ್ಟದ್ರಿ. ನಾವು ಜಾತ್ರೆನ ರಾತ್ರಿ ಆಗ್ಲಾಯ್ತೈತಿ ಅಂದ್ರ ಕಾರ್ಯಕ್ರಮಗಳೆಲ್ಲ ಬಂದ್ ಮಾಡಿದ್ರಿ. ಜಾತ್ರೆ ಮುಗೀತಂದ್ರ ಮುಗೀತು. ಜಾತ್ರೆ ಆಗಟ್ಟ ಏನ್ ನಾವ್ ಇಲ್ಲಿ ಇತ್ತು ಎಲ್ಲ ಮುಚ್ಕಲ ವ್ಯವಸ್ಥೆ ಮುಗೀತ್ರಿ. ಮತ್ತ್ ಜಾತ್ರೆ ಆತಂದ್ರ ಬಂದ್ರಿ ಇಲ್ಲಿ ಶನಿವಾರ ಆತಂದ್ರ ಒಟ್ಟು ಶಾಂತತೆ ಇರ್ಬೇಕ್ರಿ. ಗಂಟೆ ಸುದಕ ಒಳಗೊಮ್ಮೆ ತುಡುಗಾಯಿ ಹೋಗ್ತಾರ ಗಂಟೆ, ಅವಾಗ ಗಂಟೆ ಕಟ್ಟಿದ್ದು ಕರೆ ಶಾಂತತೆ ಭಾಳ ಬಿಡ್ಲಾತನ ಗಂಟೆನ ತುಡುಗಾಯಿ ಹೋಗ್ತಾರ ಒಟ್ಟ ಹಿಂಗೈತ್ರಿ. ಮತ್ತ ಈ ಜಾತ್ರೆ ಮಾಡ್ಬೇಕಾದ್ರ ಮುಖ್ಯ ಕಾರಣ ಎಲ್ಲಾ ಊರಿನ ಗುರು ಹಿರಿಯರು, ಎಲ್ಲಾ ಕಾಸ್ಟ್ದವ್ರಿ, ಯಾವ ಹಿಂದೂ ಮುಸ್ಲಿಂ ಮತ್ತು ಭೇದ ಭಾವ ಇಲ್ಲ, ಎಲ್ಲರೂ ಕೂಡ್ಕೊಂಡು ನಾವು ಜಾತ್ರೆ ಮಾಡ್ತೀವಿ ಇಲ್ಲಿ. ಅದರಿಂದ ಅಗ್ನಿ ಮಹಾರಾಷ್ಟ್ರ, ನಮ್ಮ ಕರ್ನಾಟಕ ಮಹಾರಾಷ್ಟ್ರ ಗಡಿ ಭಾಗದಿಂದ ಎಲ್ಲಾ ಜನಸಂಖ್ಯೆ ಬರ್ತೈತ್ರಿ ಇಲ್ಲಿ. ಮತ್ತು ಅವ್ರು ನಾವು ಬೇಡಂಗಿಲ್ಲ ಸುಖ ಇಲ್ಲಿ ಪಟ್ಟಿ ಬರೋ ಕೂತ ಮುಂಜಾನೆ ಹಿಡಿದು 2 ಲಕ್ಷ 2 ಲಕ್ಷ ರೂಪಾಯಿ ಪಟ್ಟಿ ಆಗೈತ್ರಿ. ಇಲ್ಲಿ ನಾವು ಯಾರ ಮನೆಗೂ ಕೇಳಕ್ ಹೋಗಿಲ್ರಿ. ಇಲ್ಲೇ ಸ್ವತಃ ಅವರ ಬಂದ್ ಕ್ಯಾಂದ ಪ್ರತಿ ವರ್ಷ ಯಾರ್ಯಾರು ಕೊಡ್ತಾರ ಅವರ ಬಂದ್ ಪಟ್ಟಿ ಕೊಟ್ಟು ಹೋಗಿಬಿಡ್ತಾರ. ಅವ್ರ ದೇಣಿಗೆ ಕೊಡೋದ್ರಾಗ್ಲಿ ಏನಾಗ್ಲಿ ನಾವು ಯಾರಿಗೂ ಜೋರ್ ಮಾಡಂಗಿಲ್ರಿ. ಎಲ್ಲಾರು ಹಿಂದೂ ಮುಸ್ಲಿಮ್ರ ಎಲ್ಲಾರು ಪಟ್ಟಿ ಕೊಟ್ಕೊಂಡ ಎಲ್ಲಾರು ನಿಂತು ಎಲ್ಲಾರ್ದು ಎಲ್ಲಾ ಮನೆ ದೇವ್ರದಂಗೆ ನಾವು ಜಾತ್ರೆ ಮಾಡ್ತೀರಿ. ಅದರಿಂದ ನಮ್ಮ ಊರಿಗೂ ಒಳ್ಳೇದಾಗೈತೆ ಅಂತ ನಮ್ಗೆ ನಮ್ಮ ಭಾವನೆ ರೀ.
ಇಷ್ಟು ಹೇಳಿ ನಾ ಮಾತು. ರಗಡೆ ಜನಸಂಖ್ಯೆ ಇವತ್ತೀಗ ನಾವು ಮುಂಜಾನೆ ಹಿಡ್ದ ಪಾಡುಗಳು ಆಗೋದಂದ್ರೆ ನಮ್ಮ ಮಕ್ಳಿಲ್ದವ್ರು ಮಕ್ಕಳೇ ಬಿಡ್ಕೊಂಡಾರ, ಯಾರಿಗೋ ಒಬ್ರು ಮಕ್ಳು ಆಗತೈತಿ, ಒಂದು ಅರ್ಧ ತೊಲಿ ಬಂಗಾರ ಕೊಟ್ಟು ಹೋದ್ರಿ. ಈಗ ನಾವು ಬರ್ಕೋತ ಕೂತಿದ್ವಿ. ಮತ್ತು ಮಕ್ಳು ಆಗಲ್ದವ್ರಿ, ಮದ್ವೆ ಆಗಲ್ದವ್ರಿ, ಕ್ವಿಂಟಲ ಎರಡೆರಡು ಕ್ವಿಂಟಲ್ ಗಟ್ಲೆ ಸಕ್ರೆ ಕೊಟ್ಟ ಸಕ್ರೆ ಹಂಚೋಕಾರ್ರಿ, ಒಂದೊಂದು ಕ್ವಿಂಟಲ್ ಗಟ್ಲೆ ಪೇಡೆ ಹಚ್ತಾರ್ರಿ. ಮತ್ತು ಪವಾಡ ಅವ್ರಿಗೆ ಅನುಕರಣೆ ಆಗೈತೆ ಅನ್ನೋ ಅವ್ರು ಹಚ್ಚೋಕಾರ್ರಿ. ಬೇಡಿದ ಸಿದ್ಧಿ ಆಗುವಂಥ ದೇವ್ರದಾನು. ಮತ್ತು ಭಾಳ ಭಕ್ತಿನೂ ನಡೆಯಂಗಿಲ್ಲ ಅಂತೇಳಿ ಹಿಂದಿನ ಹಿರಿಯರು ಹೇಳ್ತಾರೆ. ಭಾಳ ನಮ್ಗೆ ನಾವು ಧ್ಯಾನಾವಸ್ಥೆ ಅಂದ್ರೆ ಭಾಳ ನಡ್ಕೊಂಡ್ರು ನಡೆಯಂಗಿಲ್ಲ ರೀ. ಆಯ್ತಾ, ಭಾಳ ನಮ್ಮದಾನ ತಿಳ್ಕೊಂಡ್ ದೇವ್ರದಾನ ತಿಳ್ಕೊಂಡ್ ನಾವು ಭಾಳ ನಡ್ಕೋತೀವಿ ಅಂದ್ರೆ ಅದು ನಡೆಯಂಗಿಲ್ಲ ರೀ. ಮತ್ತು ಹೀಯಾಳಿಸಿ ನೋಡಿದ್ರು ಅದು ನಡೆಯಂಗಿಲ್ಲ ರೀ. ಒಟ್ಟು ದೂರಕ್ಕೆ ದೂರ ನೀನಪಾತ ಅಂತ ಇದ್ರ ದೇವ್ರು ಎಲ್ಲರಿಗೂ ಹೊಲಿತಾನೆ. ಈಗ ಧ್ಯಾನದಾಗ ಅದಾನ್ರಿ ದೇವ್ರ. ಅದು ಹಿಂದಿನ ಇತಿಹಾಸದಾಗ ಯಾರು ಹೇಳ್ತಾರೆ, ಇಲ್ಲಿ ನಾವು ಶ್ರೀರಾಮಚಂದ್ರ ಅದು ನಾವು ಬರ್ತೀವಿ, ನಾವು ನೀವು ಬರ್ತಕನ ಧ್ಯಾನ ಮಾಡ್ಕೋತ ಕುಂಡಿರ್ತಾನ ಏನೋ ಹೇಳಿಗಾರ ತಿಂದ್ಯಾನ ಹಿಂದಿನ ಹಿರಿಯರು ಹೇಳ್ತಾರೆ. ಅದ್ರ ಸಂಬಂಧ ನೀವು ಬರ್ತಕನ ಧ್ಯಾನ ಮಾಡ್ಕೋತ ಕುಂಡಿರ್ತಂತ ಧ್ಯಾನ ಇದ್ರಾಗ ಏನ್ ಅದಾರಲ್ಲ, ಅದಕ್ಕೆ ಅವ್ರಿಗೆ ಶಬ್ದಗಳು ಏನೂ ನಡೆಯಂಗಿಲ್ಲ ರೀ. ಅದ್ರ ಸಂಬಂಧ ಇಲ್ಲಿ ನಾವು ಶಬ್ದ ಏನೋ ಮಾಡ್ಕೊಳಂಗಿಲ್ಲ ರೀ, ನಾವು ಬೋರ್ಡ್ ಹಚ್ಚಿಬಿಟ್ಟಿರ್ತೀವಿ ರೀ. ಮತ್ತು ಬೋರ್ಡ್ ಹಚ್ಚೋಕ್ಕಿಂತನೂ ನಮ್ಮ ತಾಲೂಕಿನ ಜನಸಂಖ್ಯೆಗೆ ಎಲ್ಲರಿಗೂ ಗೊತ್ತೈತ್ರಿ. ಅವ್ರು ಕೂಡ ಮಾರುತೇಶ್ವರ ದೇವಸ್ಥಾನ ಮುಂದೆ ಹಾಯ್ಬೇಕಾದ್ರೆ ನಾವು ದೂರ ಇರ್ತ ಟೇಪ್ ಬಂದ್ ಮಾಡಿಬಿಡ್ತಾರೆ. ಅವ್ರು ಊರಾಗ ಮನೆಗಳೆಲ್ಲ ಕಡಿಮೆ ಆಗಿಬಿಟ್ಟಾವ್ರಿ ಈಗ, ಎಲ್ಲ ಕಡೆ ಬೇರೆ ಕಡೆ ಹೋಗ್ಬಿಟ್ಟಾರ್ರಿ ಈಗ.